ಇವತ್ತಿಗೆ 4 ದಿವಸ ಆದ್ರಿ ಜಾತ್ರೆ ಸ್ಟಾರ್ಟ್ ಆಗಿ. ಜನಸಂಖ್ಯೆ ಎಷ್ಟಿದೆ ನೋಡ್ರಿ ಜಾತ್ರೆದ. ಇವಾಗ ಇವಾಗ ಬರತಾರ್ರಿ. ಸಂಜೆ 8 ಗಂಟೆಗೆ ಮಂದಿ ಫುಲ್ ಇರ್ತೈತ್ರಿ. ಈ ಸೈಡಿಂದ ನೀವು ಹೋದ್ರೆ ಸೊಳೆಮಾಯಿ ಜಾತ್ರೆಗೆ ಹೋಗ್ಬೋದು. ಇಲ್ಲಿ ಬೋರ್ಡನ್ನು ಹಚ್ಚಿದಾರ. ನಮಸ್ಕಾರಪ್ಪ ಎಲ್ಲರಿಗೂ. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮದರಿ ಅಂತ ಅನ್ಕೋತೀನಿ. ನಾನು 4 ದಿವಸದಿಂದ ಒಂದು ವಿಡಿಯೋ ಮಾಡಿದ್ದೀನಿ ರೀ, ನಮ್ಮ ಊರು ಜಾತ್ರೆಗೆ ಎಲ್ಲರೂ ಬರ್ರಿ ಅಂಥೇಳಿ. ಯಾವುದಂತ ನಿಮಗೆ ಗೊತ್ತನೇ ಇರಬೇಕು. ಹೌದ್ರಿ, ನಮ್ಮೂರು ಜಾತ್ರೆ ಮೋದಗಾ ಜಾತ್ರೆಗೆ ಎಲ್ಲರೂ ಬರ್ರಿ ಅಂತ ವಿಡಿಯೋ ಹಾಕಿದ್ನಿ. 18 ತಾರೀಕು ನಮ್ಮೂರು ಜಾತ್ರೆ ಸ್ಟಾರ್ಟ್ ಆಗೈತಿ. ಇವತ್ತಿಗೆ 21 ತಾರೀಕು, 4 ದಿವಸ ಆಗೈತಿ ಸ್ಟಾರ್ಟ್ ಆಗಿ. ಇವಾಗ ಇವಾಗ ಜನ ಬರಾಕ ಸ್ಟಾರ್ಟ್ ಮಾಡಿದರು. ಸಂಜೆ ವೇಳೆ ಭಾಳ ಜನ ಬರ್ತಾರೆ ರೀ. ಆದ್ರೆ ಇವತ್ತು 21ನೇ ತಾರೀಕು ಇರೋದ್ ಕಾರಣ ಉಡಿ ತುಂಬ್ಕೋ ಕಾರ್ಯಕ್ರಮ ಐತಿ. ಮತ್ತು ಇಲ್ಲಿ ಒಂದು ನಾಟಕನೂ ಐತ್ರಿ. 10 ಗಂಟೆಗೆ, ರಾತ್ರಿ 10 ಗಂಟೆಗೆ ನಾಟಕ ಸ್ಟಾರ್ಟ್ ಆಕೈತಿ. ಎಲ್ಲರೂ ನೋಡಕ್ಕೆ ಬರ್ರಿ, ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಾ ಏನಿ ಹಿಂದಿನ ವಿಡಿಯೋದಾಗ ಒಂದು 4 ದಿವ್ಸದಿಂದ ಮಾಡಿದ್ದೀನಿಲ್ಲ, ಆ ವಿಡಿಯೋದಾಗ ನಾಟಕದ ಅಂದ್ರೆ ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ. ನೀವು ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ, ನಾನು ಬರ್ತೇನೆ, ನೀವು ಬರ್ರಿ ಅಂತ ಹೇಳಿದ್ದೀನಿ. ನನಗೆ ಸ್ವಲ್ಪ ಬಂದ ವಿಡಿಯೋದು ಮಾಡೋಕೆ ಟೈಮ್ ಸಿಕ್ಕಿರ್ಕಿಲ್ಲ, ಅದಕ್ಕೋಸ್ಕರ ನಾನು ನಿಮಗೆ ಕ್ಷಮೆ ಕೇಳ್ತೇನೆ. ಯಾಕಂತಂದ್ರೆ ನಮ್ಮದು ಊರಿನ ಜಾತ್ರೆ ಇರೋದಂದ್ರೆ ರಿಲೇಷನ್ದವ್ರ ಅವ್ರ ಇವ್ರ ನೆಂಟ್ರ ಎಲ್ಲರೂ ಬರತ್ತಿದ್ರಿ. ಸ್ವಲ್ಪ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ನಾನು ನಿಮ್ಗೆ ಕ್ಷಮೆ ಕೇಳ್ತೇನೆ. ಆದ್ರೆ ನಿಮ್ಗೆ ತೋರಿಸ್ತೇನೆ ರೀ. ಇವಾಗ ನಾಟಕದೆಲ್ಲ ತಯಾರಿ ಮಾಡಕತ್ತಾರು. ಅದ್ರಲ್ಲೇ ಗಾಡಿ ಗಿಡಿ ಎಲ್ಲ ಬಂದವ, ಎಲ್ಲ ತಯಾರಿ ಮಾಡಕತ್ತಾರು. ನಾಟಕದ ಹೆಸರು ಗರುಡ ರಾಜ್ಯದಲ್ಲಿ ಘಟಸರ್ಪ ಅಂತ. ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಪಾಪ ಎಲ್ಲರೂ ಕಷ್ಟಪಟ್ಟು ಕಟ್ಟಾಕತ್ತಾರ ನೋಡ್ರಿ ಇಲ್ಲಿ. ಇಲ್ಲಿ ಅನ್ನ ಮೈಕ್ ಸ್ಪೀಕರ್ ಏಕರ್ ಹಾಕತ್ತಾನು ಗುಡಿ ಮೇಲೆ. ಏನಂತಂದ್ರೆ ಇದು ಉಡಿಯೋದು ತುಂಬ್ಕೋರ, ಆದಷ್ಟು ಬೇಗ ಬೇಗ ಉಡಿಯೋದು ತುಂಬ್ಕೋರಿ, ಭಾಳ ಟೈಮ್ ಮಾಡಕ್ಕೆ ಹೋಗ್ಬೇಡ್ರಿ. ಇವಾಗ ನಮ್ಮ ನಿರ್ಮಲ್ ನಗರದಿಂದ ಉಡಿ ತುಂಬಾಕ ಹೊಂಟಿದಾರೆ ನೋಡ್ರಿ. ಹಾ. ಅಕ್ಕ, ನಗವಲ್ಲ ನೀನ? ನಾನು ನಿಮಗೆ ಹೇಳಿದ್ದೆ, ರಾತ್ರಿ 8 ಗಂಟೆ ಆದ್ರೆ ಎಷ್ಟು ಜನ ಬರ್ತಾರಂತ. 8 ಗಂಟೆ ಆಗೈತಿ ಇವಾಗ ಟೈಮ. ಎಲ್ಲಾರು ಉಡಿ ತುಂಬಾಕ್ ಹೊಂಟಿದಾರು.
ನಮ್ಮ ಹುಡುಗರಾಟ ಸೈಡ್ ಇಡ್ರಿ, ಗಾಡಿಗಳು ದಾಟ್ತಾವು. ನೀವು ಸೈಡ್ ಸರಿದು ಬಿಡ್ರಿ ಹುಡುಗರ.
ಈ ಅನ್ನ ಬಾರ್ಸು ಸುಮ್ಮ ನೋಡ್ಕೊಂತ ನಿಂತಿದ್ನಿ. ಆದ್ರ ದೋಸ್ತ್ ಒಮ್ಗಿಲೆ ಬಂದ ಗಪ್ ಅಂತ ಕೇಸ್ ಅಟ್ಯಾಕ್ ಮಾಡಿಬಿಟ್ಟ. ದೇವಿಗೆ ಉಡಿ ತುಂಬು ಕಾರ್ಯಕ್ರಮ ಮುಗಿಸ್ಕೊಂಡ ನಾ ಬಂದೇನ್ರಿ ನಾಟಕ ನೋಡಾಕ. ನಾಟಕ ಅಂತೂ ನೆಕ್ಸ್ಟ್ ಲೆವೆಲ್ ಇತ್ರಿ. ಎಲ್ಲಾರು ಬಂದಿರ್ ನೋಡ್ರಿ, ಬಾ ಅಂದ್ರ ಬಾ ಜನ ಬಂದಿರ್ರಿ ನಾಟಕ ನೋಡಾಕ.
ಹಾಡ್ಯಾರ ಮಾತಾಡ್ತಾ ಬಂದೇನ. ಪಿಕ್ಚರ್ ಬಂದೇವು ಪಾಪ ಅಂತಿದಾರ. ಯಾಕ ಮದ್ವಿ ಮಾಡ್ರಿ ನಿಮ್ಮ ಮಗಳಿಗೆ?
ಯಾಕಲೇ ಪಾಪ? ನನ್ನ ಕಂಡು ಹಾಸಿ ಮಾಡ್ತೇನೆ ನೀನು. ನಾನಂದ್ರೆ ಏನು, ನನ್ನ ಮಗಳಂದ್ರೆ ಏನು? ಈ ಏಜೆಂಟ್ ಸಿದ್ದರಾಮಪ್ಪನ ಹೆಸರು ಕೇಳಿದ್ರೆ ಈ ಊರಾಗಿನ ಮಂದೆಲ್ಲ ಗಡಗಡ ನಡ್ತೈತಿ. ಅಂತದ್ರಾಗ ನೀನೊಬ್ಬ ಫೋಟೋ ಡಿಸಿಷನ್ ಮಾಡ್ತಾ ನೀನು. ನಾನು ಕೂಡ ಹಾಕಿ ಮಾಡ್ತೇನೆ ನೀನು. ನನ್ನ ಗಾಡಿ ನಾಯ್ಡು ಸಾಹೇಬ್ರ ಚೆಕ್ ಮಾಡಕ್ ಬಂದಾರಪ್ಪ.
ಹೌದು ಹೌದು, ಚೆಕ್ ಮಾಡ್ತಾರ. ಗಾಡಿ ನಂಬರ್ ತೆಗಿನಾಗ ಚೆಕ್ ಆಗೈತ್ ನಮ್ ಗಾಡಿ. ಅದಾಗಿನ ಹಾಕಿದ ಹಾಕಿ.